ಮಾದಕ ದ್ರವ್ಯ ನಿರ್ಮೂಲನೆ ಮತ್ತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರವಾರದಲ್ಲಿ 77ನೇ ಸ್ವಾತಂತ್ರ್ಯೋತ್ಸವದಂದು ಆಟೋ ರಿಕ್ಷಾದವರಿಂದ ನಗರದಲ್ಲಿ ಜಾಗೃತಿ ಜಾಥಾ ನಡೆಸಲಾಯಿತು. ಕಾರವಾರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಶಾಲಾ ಮತ್ತು ಕಾಲೇಜುಗಳಲ್ಲಿ ಮಾದಕ ದ್ರವ್ಯದ ಬಗ್ಗೆ ಜಾಗೃತಿ ನಡೆಸುತ್ತಿರುವ ರಾಘು ನಾಯ್ಕ್ ನೇತೃತ್ವದ ಉತ್ತರ ಕನ್ನಡ ಜಿಲ್ಲಾ ಮಾದಕ ದ್ರವ್ಯ ವಿರೋಧಿ ಹೋರಾಟ ಸಮಿತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ನಗರದ ಕಾಜುಬಾಗ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಬಳಿ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಮಾದಕ ದ್ರವ್ಯ ವಿರೋಧ ಜಾಗೃತಿ ಜಾಥಾಕ್ಕೆ ಹಸಿರು ಬಾವುಟ ತೋರಿಸೋದರ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಕಾರವಾರದಲ್ಲಿ ಮಾದಕ ದ್ರವ್ಯ ಬಳಕೆ ಬಗ್ಗೆ ಜಾಗೃತಿ ಮೂಡಿಸಲು ರಿಕ್ಷಾದವರು ತಮ್ಮ ದುಡಿಮೆ ಬಿಟ್ಟು ಮುಂದಾಗಿರುವುದು ಶ್ಲಾಘನಾರ್ಹ. ವಿದ್ಯಾರ್ಥಿಗಳು, ಅದರಲ್ಲೂ ಯುವಜನರು ಮಾದಕ ದ್ರವ್ಯದ ದಾಸರಾಗುತ್ತಿರುವುದು ವಿಷಾದಕರ. ಎಲ್ಲೆಡೆ ಈ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಿದೆ ಎಂದರು.
ಈ ಡ್ರಗ್ ಇದರಿಂದ ನಮಗೆ ಬಹಳ ನೋವಾಗ್ತಾ ಇದೆ. ಕೆಲವು ಟಿವಿಲಿ, ಪೇಪರ್ದಲ್ಲಿ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲ ಯುವಕರು, ಯುವತಿಯರು, ಎಲ್ಲ ಕಡೆಲೂ ಸ್ಟೂಡೆಂಟು ಬಹಳ ಬೇಜಾರಾಗ್ತಾ ಇದೆ. ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವು ಒಂದು ರಿಕ್ಷಾ ಚಾಲಕರಾಗಿ ಇದು ತಪ್ಪು ಅಂದೇಳಿ ಕಂಡು ಹಿಡಿದಿದ್ರಿ, ಇದಾಗಬಾರ್ದು ಅಂತ ನೀವು ಯೋಚನೆ ಮಾಡಿದ್ರಿ. ವಿದ್ಯಾರ್ಥಿಗಳಾಗಿ ಅದನ್ನ ಮಾಡೋದು ಬಹಳ ದೊಡ್ಡ ತಪ್ಪು. ವಿದ್ಯಾರ್ಥಿಗಳಂದೇಳಿ ಅಲ್ಲ, ಸಾಮಾನ್ಯ ಜನರೇ ಇರ್ಲಿ, ಇದರಿಂದ ದೂರ ಇರ್ಬೇಕು. ಇದರಿಂದ ದೂರ ಇರ್ಲಿಲ್ಲ ಅಂದ್ರೆ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಯೂ ಸಿಗದೆ ಇದ್ದ ಹಾಗೆ ಬದುಕುವರು ಈ ಡ್ರಗ್ ಅಥವಾ ಮಾದಕ ವ್ಯಸನಗಳಿಂದ ಅದಕ್ಕೆ ಅಂಟುಕೊಂಡಿದ್ದವರು, ಅವರಿಗೆ ಯಾವುದೋ ಸಂಬಂಧ ಇಲ್ಲದೆ ಇರುವ ಹಾಗೆ ಬದುಕುವಂತವ್ರು. ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾವುದೇ ಕಾರಣಕ್ಕೆ ಇಲಾಖೆಯವರಿಗೆ ನಾನು ಇವತ್ತೇ ನಿಮಗೆ ಬಹಳ ಬೇಜಾರದಲ್ಲಿ ಹೇಳ್ತೀನಿ, ಇದಕ್ಕೆ ಅವಕಾಶ ಇರಬಾರ್ದು. ಇತ್ತು ಅಂತ ಆದ್ರೆ ಎಲ್ಲಾದ್ರೂ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಥವಾ ಮಾಡಿಕೊಟ್ಟಂತ ಅಧಿಕಾರಿಗಳಿರ್ಲಿ ಅಥವಾ ಮಾಡ್ತಾ ಇದ್ದವ್ರು ಇರ್ಲಿ, ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಯಾವುದೇ ಕಾರಣಕ್ಕೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ನಡೀಕೂಡ್ದು.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್, ಕಾರವಾರದಲ್ಲಿ ಹೆಚ್ಚಿನ ಸ್ಥಳದಲ್ಲಿ ಮಾದಕ ದ್ರವ್ಯ ಪೂರೈಕೆಯಾಗುತ್ತಿರುವ ಮಾಹಿತಿ ಇದೆ. ಇದರಿಂದಾಗಿ ಯುವಜನರು ಬಲಿಯಾಗ್ತಿದ್ದಾರೆ. ಈ ಬಗ್ಗೆ ಸಂಘಟನೆಗಳು, ಪೊಲೀಸ್ ಇಲಾಖೆ ಜಾಗೃತರಾಗಬೇಕಾಗಿದೆ ಎಂದರು.
ಇದನ್ನು ನಾವು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲೇಬೇಕಾಗಿದೆ. ಯಾಕಂತ ಹೇಳಿದ್ರೆ ಎಷ್ಟೋ ಯುವಕರು ಮೊದಲೇ ಏನು ಡ್ರಿಂಕ್ಸ್ ಎಲ್ಲ ಮಾಡ್ತಿದ್ರು, ಮನೆಯಲ್ಲಿ ಅವ್ರಿಗೆ ಒಂಥರ ಒಂದು ಅವರ ವಾಸನೆಗೆ ತಂದೆ ತಾಯಿಯವರಿಗೆ ಗೊತ್ತಾಗೋದು ಇದೆಲ್ಲ. ಇದರಲ್ಲಿ ಏನಾಗಿದೆ, ಇದನ್ನ ಮಾದಕ ದ್ರವ್ಯ ಡ್ರಗ್ಸ್ ಅನ್ನ ತಗೊಂಡು ಮನೆಯಲ್ಲಿ ಹೋಗಿ ಸರಿ ಊಟ ಮಾಡ್ತಾರೆ. ಪಾಪ ಪಾಲಕರು ಒಂದೇ ಮಗು ಇವತ್ತು ಒಳ್ಳೆ ಊಟ ಮಾಡ್ತಾ ಇದ್ದಾನೆ ಅಂತ ಮತ್ತು ತಪ್ಪು ಕಲ್ಪನೆಯಲ್ಲಿ ಹೋಗ್ತಾ ಇದ್ದಾರೆ. ಇದನ್ನ ನಾವು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಇಲ್ಲಿ ನಮ್ಮ ಎಲ್ಲಿ ಜಾಂಬ ಇರಬಹುದು, ನಮ್ಮ ಮರೀನ್ ಕಾಲೇಜ್ ಹಿಂದೆ ಇರಬಹುದು, ನಮ್ಮ ದುರ್ಗಾದೇವಿ ಟೆಂಪಲ್ ಮೇಲೆ ಇರಬಹುದು, ಮತ್ತೆ ದೇವತಿ ದೇವಸ್ಥಾನದ ಗುಡ್ಡದ ಮೇಲೆ ಇರಬಹುದು, ಮತ್ತು ನನ್ನನಗದ್ದ ಮಸ್ನಟ್ಟಿ ಹತ್ರ ಅಂದ್ರೆ ಯಾವುದು ಸ್ಮಶಾನದಲ್ಲಿ ಇರಬಹುದು, ಇದೆಲ್ಲ ನಡೀತಾ ಇದೆ. ಮತ್ತೆ ಶಾಪ್ನಲ್ಲಿ ಸಹ ಇಲ್ಲಿ ಸಿಗ್ತಾ ಇದ್ದಾವೆ. ಸಣ್ಣ ಚೀಟಿಗಳನ್ನ ಅವರು ಸಿಗರೇಟ್ ಪ್ಯಾಕೆಟ್ನಲ್ಲಿ ಹಾಕೊಟ್ಬಿಡ್ತಾರೆ, ಯಾರಿಗೂ ಗೊತ್ತಾಗುವುದಿಲ್ಲ. ಆದ್ರೆ ಇದನ್ನ ಎಲ್ಲಿಂದ ಬರ್ತದೆ ಅಂತೂ ಅಧಿಕಾರಿಗಳಿಗೂ ಹೆಚ್ಚಿನ ಮಾಹಿತಿ ಇದೆ ಅಂತ ನಾ ತಿಳ್ಕೊಳ್ತೇನೆ. ಆದ್ರೆ ಕೆಲವು ಟೈಮು ಇದು ಗೊತ್ತಾಗುವುದಿಲ್ಲ. ಯಾಕಂತ ಹೇಳಿದ್ರೆ ಗೋವಾ ಇರ್ಬೋದು, ನಮ್ಮ ಘಟ್ಟದ ಮೇಲಿಂದ ಬರ್ಬೋದು. ಇದನ್ನೆಲ್ಲ ನಾವು ಬಂದ್ ಮಾಡದಿದ್ರೆ ನಮ್ಗೆ ಇವತ್ತು ಕಾಣಬಹುದು ನಮ್ಗೇನಾಗಿದೆ ಅಂತ ತಿಳ್ಕೊ, ಆದ್ರೆ ನಾಳೆ ನಮ್ಮ ಮಕ್ಕಳು ಅದನ್ನೇ ಮಾಡ್ತಾರೆ.
ಮತ್ತೋರ್ವ ಅತಿಥಿಯಾಗಿ ಮಾತನಾಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಕಾರವಾರದಲ್ಲಿ ಮಾದಕ ಪದಾರ್ಥಗಳ ಪೂರೈಕೆ ಬಗ್ಗೆ ಈಗಾಗಲೇ ಜನಪ್ರತಿನಿಧಿಗಳು ಗಮನ ಸೆಳೆದಿದ್ದು, ಪೊಲೀಸ್ ಮತ್ತು ಇತರೆ ಇಲಾಖೆಗಳ ಸಹಯೋಗದಲ್ಲಿ ಸಭೆ ನಡೆಸಿ ಮಾದಕ ದ್ರವ್ಯ ನಿರ್ಮೂಲನೆಗೆ ಜಂಟಿ ಸಭೆ ನಡೆಸಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಈ ಒಂದು ಇದರಲ್ಲಿ ಲೀಡರ್ಶಿಪ್ ತಗೊಂಡು ಹೋಗ್ತೀನಿ. ಜೊತೆಗೆ ಎಲ್ಲ ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೆ ಮತ್ತು ಬೇರೆ ಇಲಾಖೆ ಸಿಬ್ಬಂದಿಗಳನ್ನ ಇದರಲ್ಲಿ ನಿಯೋಜಿಸಿ, ಈ ಮಾದಕ ವ್ಯಸನಿಗಳೇ ಆಗೋದಂತಂದ್ರೆ ಆ್ಯಕ್ಚುಲಿ ಇದು ಒಂದು ಕುಟುಂಬ ಅಲ್ಲ, ಇಡೀ ದೇಶಕ್ಕೆ ವಿನಾಶ ಆಗುವಂಥ ಕೆಲಸ. ಅಂಥದ್ದನ್ನು ತಪ್ಪಿಸ್ಲಿಕ್ಕೆ ನಾವು ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀನಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್ ಮಾತನಾಡಿ, ಮಾದಕ ದ್ರವ್ಯ ಪೂರೈಕೆಯ ಜಾಲವನ್ನ ಪತ್ತೆಹಚ್ಚಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಉತ್ತರ ಕನ್ನಡ ಜಿಲ್ಲಾ ಮಾದಕ ದ್ರವ್ಯ ವಿರೋಧಿ ಹೋರಾಟ ಸಮಿತಿ ಅಧ್ಯಕ್ಷ ರಾಘುನಾಯ್ಕ್ ಸ್ವಾಗತಿಸಿದರು. ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕಾಂದು, ಜಿಲ್ಲಾ ಕೇಂದ್ರ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಟಿಬಿ ಹರಿಕಾಂತ್, ಡಿವೈಎಸ್ಪಿ ವ್ಯಾಲೆಂಟೈನ್ ಡಿಸೋಜಾ, ರಿಕ್ಷಾ ಚಾಲಕ ಮಾಲಕ ಸಂಘದ ಅಧ್ಯಕ್ಷ ವಿನಾಯಕ್ ಭೋವಿ, ನಾಗರಾಜ್ ನಾಯ್ಕ್, ಅಮಿತ್ ಸುಂಕೇರಿಕರ್, ರವಿ ಹುಲ್ಸ್ವಾರ್, ಪ್ರದೀಪ್ ನಾಯ್ಕ್, ಮಾದೇವ್ ನಾಯ್ಕ್, ಸುನಿಲ್ ಜಾಂಬಾವಳಿಕರ್, ವಿನಾಯಕ್ ಮೇಸ್ತಾ, ಪವನ್ ಬಾನಾವಳಿ ಮತ್ತಿತರರು ಇದ್ದರು. ದಾಂಡೇಲಿ ನಗರಸಭೆಯ ಎಸ್ಎಫ್ಸಿ ನಿಧಿಯಡಿಯಲ್ಲಿ ಆಜಾದ್ ನಗರ ಕ್ರಾಸ್ನಿಂದ ಅಂಬೇವಾಡಿ ನಾಗದೇವತಾ ದೇವಸ್ಥಾನದವರೆಗೆ ಟ್ಯೂಬುಲರ್ ಕಂಬಗಳ ಮೂಲಕ ಅಳವಡಿಸಲಾದ ವಿದ್ಯುತ್ ದಾರಿದೀಪಕ್ಕೆ ಶಾಸಕ ಆರ್.ವಿ. ದೇಶಪಾಂಡೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದಾಂಡೇಲಿ ನಗರವನ್ನ ಸ್ಮಾರ್ಟ್ ನಗರವನ್ನಾಗಿ ಮಾಡಬೇಕೆಂಬ ಆಶಯ ಇಟ್ಟುಕೊಂಡಿದ್ದೇನೆ. ನಗರವನ್ನ ಸುಂದರವಾಗಿ ಇಟ್ಟುಕೊಳ್ಳುವುದು ಎಲ್ಲರ ಜವಾಬ್ದಾರಿ. ದಾಂಡೇಲಿಯ ಮುಖ್ಯ ರಸ್ತೆಯಲ್ಲಿ ಇಲ್ಲಿಯವರೆಗೂ ವಿದ್ಯುತ್ ದಾರಿದೀಪಗಳಿತ್ತು. ಇದನ್ನ ಈಗ ಅಂಬೇವಾಡಿ ನಾಗದೇವತಾ ದೇವಸ್ಥಾನದವರೆಗೂ ವಿಸ್ತರಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ನಾಯ್ಕರ್, ಪೌರಾಯುಕ್ತ ರಾಜಾರಾಮ್ ಪವಾರ್, ಕಿರಿಯ ಅಭಿಯಂತರ ಸುನೀತಾ ನಾಯ್ಕ್, ನಗರಸಭಾ ಸದಸ್ಯರಾದ ಅಶ್ಫಾಕ್ ಶೇಖ್, ಸಂಜಯ್ ನಂದ್ಯಾಳ್ಕರ್, ಮೋಹನ್ ಹಲ್ವಾಯಿ, ಆಸಿಫ್ ಮುಜಾವರ್, ಮಜೀದ್ ಸನದಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಆರ್ ಹೆಗ್ಡೆ, ಪ್ರಧಾನ ಕಾರ್ಯದರ್ಶಿಗಳಾದ ಎಸ್ಎಸ್ ಪೂಜಾರ್, ಇಕ್ಬಾಲ್ ಶೇಖ್, ಪ್ರಮುಖರಾದ ಆರ್ಪಿ ನಾಯ್ಕ್, ಕೀರ್ತಿ ಗಾಂವ್ಕರ್, ಅನಿಲ್ ದಂಡಗಲ್, ರಫೀಕ್ ಖಾನ್ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.